ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ.
ರೆಡಿ ಅದೇ ಮಮ್ಮಿ?
ನಮ್ಮ ಹೋಗಿ ಬರ್ತೀನಿ ಊರಿಗೆ ನಾನು.
ಹ್ಞೂ.
ಹಾಂ, ಮತ್ತು ಅಂದ್ರೆ 2 ದಿನ ತಡ್ಕೊಂಡದ್ದು ಹೆಚ್ಚಿಂದಾಗೈತೆ ನಾನು.
ಹೌದವ್ವ.
ಅದಕ್ಕೆ ಹೋಗ್ಬರ್ತೀನಿ. ನಮ್ಮ ಅರ್ಶಿಯನ ಬರಾಕತ್ತ, ಅರ್ಶಿಯನ ಯಾಕೋ ಸುಸ್ತಾಗ್ಯಾಳ.
ಕಣ್ಣೆಲ್ಲ ಇದಾಗ್ಯಾವ.
ಅದಕ್ಕೆ ಮತ್ತೆ ಈಗ ಆಕಿ ಬಿಟ್ಟು ಹೋದ್ನಿ ಅಂದ್ರೆ ಶಾಲೆಗೆ ಹೋಗ್ಕಳ, ಈಗ ಮತ್ತೆ ಬಂದು ಮಕ್ಕಂಬಿಡ್ತಾ, ಆಕಿ ಊಟನ ಮಾಡಂಗಿಲ್ಲ ಏನಿಲ್ಲ.
ಹೌದು.
ಹಂಗಾಗಿ ಈಗ ಆಕಿಗೂ ಕರ್ಕೊಂಡು ಹೋಗಿ ಇರ್ಲಿ, ಇವತ್ತೊಂದು ದಿನ ಶಾಲೆ ಬಿಟ್ರೆ ಏನಾಗಂಗಿಲ್ಲ.
ಹ್ಞೂ.
ಒಲ್ ಒಲ್ ಅಂದ್ಲಕ್ಕಿ, ಆದ್ರೂ ನಾನು ಕರ್ಕೊಂಡು ಹೋಗಾಕತ್ತೀನಿ ಈಗ ಆಕಿಗೆ. ಅಮ್ಮ ಕರ್ಕೊಂಡು ಹೋಗಿ ಬರ್ತೀನಿ.
ಹ್ಞೂ ಹ್ಞೂ.
ಹಬ್ಬಗೂ ಬಾನಾಕತ್ತೀನಿ, ಕೆಲಸ ಐತೆ ಅಂತಾರ, ನೋಡಂತಾರೆ ಏನಂತಾರ ಅವ್ರು. ಹಾಂ, ಬರ್ತೀನಿ ಅವರು, ನಾನು ಇವ್ರು ಕಡೆ ಹೋಗಿ ಬರ್ತೀನಿ, ನೀವು ಇರ್ರಿ ಮನ್ಯಾಗ.
ಆಯ್ತು. ಹ್ಞೂ.
ಅಮ್ಮ ಮತ್ತೆ ಏನು ಮಾಡ್ಬೇಕು, ಹೋಗಿ ಬರ್ತೀನಿ ತಗೋ ನಾನು.
ಒಟ್ಟು ನೀವು ಕೆಲಸ ಮಾಡ್ಕೊತೀರಿ. ಹ್ಞೂ ಹ್ಞೂ, ಆಯ್ತು.
ಹೋಗಿ ಬರ್ಲಾರಿಪ್ಪ?
ಹ್ಞೂ.
ಅಮ್ಮ ಅಮ್ಮ ಹೋಗಿ ಬರ್ತೀನಮ್ಮ.
ಹ್ಞೂ, ಹೋಗಿ ಬಾ, ಹೋಗಿ ಬಾ.
ಆಶೀರ್ವಾದ ಮಾಡ್ರಿ ನಮ್ಮ ಜಲ್ದಿನ ಆರಾಮಾಗ್ಲಿ ಅಂತ ಹೇಳಂದಮ್ಮ.
ಹ್ಞೂ, ಯಾವಾಗ ದೇವ್ರದ್ದಾಗಿದ್ದ ಲಘೂನ ಆರಾಮ ಮಾಡಲಿ.
ಗಟ್ಟಿದ್ದ ಮನುಷ್ಯ ಅಮ್ಮ ಆಕಿ ಒಮ್ಮಕ್ಳು ಹಿಂಗಾಗೈತೆ ಅನ್ನೋದ್ರಾಗ ಅಂದ್ರೆ ಅಳಾಕತ್ಬಿಟ್ಟಾಳ್ರಿ ಆಕಿ.
ಹಾಂ, ಹೌದು, ಕಡಿಮೆ ಆಕತಿ, ಅದಕ್ಕೇನಿಲ್ಲ.
ಹ್ಞೂ, ಮತ್ತೆ ಚಳಿ ಜ್ವರ ಅಂತ ನಿನ್ ಬೆಳ್ ಬೀಳತಾನನ್ರಿ, ಇವತ್ತು ಮತ್ತೆ ರಕ್ತ ತಗೊಂಡೋಗ್ಯಾರಂತ್ರಿ.
ಗುಳಿಗೆ ಔಷಧ. ಹ್ಞೂ, ಇದನ್ನು ಅದ್ರಾಗ ಇಟ್ಟು ಬಿಡುವ ಅಂತ ನಾನು.
ಯಾಕೆ ರೊಕ್ಕದ ಪಕ್ಕ ತಕೊಂತಾರಂದ್ರಿ ಅಂದ್ರೆ ಯಾರ?
ಅಯ್ಯೋ ಅಯ್ಯೋ, ತಕೊಂತಾಗದೆ ತಕೊಂತಾಗ ಒಳಗೆ ಇಟ್ಟು ಬಿಡು ನೀನು.
ಹಾಂ, ಬ್ಯಾಗ್ನಾಗ ಇಟ್ಕೊಲ್ರಿ.
ಬ್ಯಾಗ್ನಾಗ ಇಟ್ಟು ಬಿಡು.
ಹ್ಞೂ, ಆಯ್ತು ಅವ್ರು ಇಟ್ಕೊಂತೀನಿ ರೀ. ಬ್ಯಾಗ್ನಾಗ ಇಡ್ಬೇಕಂತ ವಾರಿಪ್ಪ.
ಬ್ಯಾಗ್ನಾಗ ಇಡು.
ಹ್ಞೂ.
ಬ್ಯಾಗ್ನಾಗ ಇಡು. ಫೋನು ಎರಡು ಐತಿರೇನು?
ಹ್ಞೂ, ಫೋನ್ ಎರಡು ಐತೆ ಅಂತ ವಾರಿ. ಈ ರೋಡಿಗೆ ಬಂದ ತಕ್ಷಣ ನಾನು ಬರೋ ತಡಕ್ಕೆಲ್ಲ ನಮ್ಗೆ ಈ ಕಡೆ ರಿಕ್ಷಾ ಹೋಗಾಕತ್ತಿತ್ರಿ. ಹೊಸರು ಬಸ್ ಸ್ಟ್ಯಾಂಡ್ ಹೋಗ್ಬೇಕಲ್ರಿ ನಾವು, ಹಾಗಾಗಿ ಬಾಲಾಜಿ ದವಾಖಾನೆ ಐತಲ್ರಿ, ಅಲ್ಲಿ ನಿಂದಿರ್ತಾವ ಹಿಂದ ಗದಗ ಬಸ್ ರೀ. ಅದಕ್ಕೆ ಅಲ್ಲೇ ಬಿಡ್ರಿಪ್ಪ ನಮ್ಗೆ ಅಂತ ಹೇಳಿದ್ವಿ. ಹ್ಞೂ ಅಂತ ಹೇಳಿ ಕರ್ಕೊಂಡು ಹೋಗಾಕತ್ತಾರೆ. ಹೋಗನ್ರಿಪ್ಪ ಈಗ ಪಟ ಪಟ. ನಾವು ಇವಾಗ ಬಸ್ ಸ್ಟ್ಯಾಂಡ್ ಬಂದಿಳಿದ್ವಿ, ಹೊಸರು ಬಸ್ ಸ್ಟ್ಯಾಂಡ್. ಇದು ಬಾಲಾಜಿ ದವಾಖಾನೆ ರೀ, ಬಾಜುನ ಇದೈತ್ರಿ. ಒಂದು ಇಲ್ಲೇ ಹೋತ್ರಿ ಬಸ್, ಅವರು ನೀವು ಕೈ ಮಾಡಿದ್ರೆ ಅವ್ರು ನೋಡಿದ್ರೆ ಎಲ್ಲ ಗೊತ್ತಿಲ್ಲ, ಹೋಗ್ಬಿಡ್ತದೆ, ಪಾಸ್ ಆತು. ಏನು ರಗಡ್ ಇರ್ತಾರೆ ಗದಗ ಬಸ್ ಏನ. ಹೋಗನ್ರಿಪ್ಪ. ಇಲ್ಲಿ ಒಂದು ಹೊಂಟೈತೆ ಏನ್ರಿಪ್ಪ ಇದು. ಇಲ್ಲೇ ರೀ ಗದಗ ಬಸ್ ನಿಲ್ಲೋದು. ಈಗ ಒಂದು ಹೋಯ್ತು, ಮತ್ತೆ ತುಂಬವರೆಗೂ ವೇಟ್ ಮಾಡ್ಬೇಕೇನ್ರಿಪ್ಪ. ನೋಡನ್ರಿ ಮುಂದೆ ಯಾವ್ದು ನಿಂತೈತಿ ಅದಕ್ಕೆ ಹತ್ತನ್ರಿ. ಹಾಂ, ನೋಡಣ ಬರ್ರಿ. ಇದು ನಾನ್ ಸ್ಟಾಪ್ ಬಸ್ ರೀ. ಬಂದ್ವಿ ಬರೋ ಮಟ್ಟ ಅಂತ ಹೇಳಿದ್ರೆ ಸಿಕ್ತ. ಹೋಗನ್ರಿ. ಅರ್ಷೆ ಇಲ್ಲಿ ಕುಂತಾಳ್ರಿ, ನಮ್ಮ ಮನೆಯವ್ರು ಇಲ್ಲಿ ಕುಂತಾರ, ನಾನು ನಡಕ್ ಕುಂತೀನಿ ರೀ. ಇಲ್ಲಿ ಮುಂದೆ ಬಂದು ತರಬಿಸ್ತ್ರಿಪ್ಪ ಬಸ್. ಯಾಕಂತ ಹೇಳಿದ್ರೆ ಇದು ನಾನ್ ಸ್ಟಾಪ್ ಬಸ್ ಅಲ್ರಿ, ಒಬ್ಬರ ಡ್ರೈವರ್ ಇರ್ತಾರ, ಒಬ್ಬರ ಕಂಡಕ್ಟರ್ ಇಲ್ಲಿ ಇದಕ್ಕೆ ರೀ, ಒಬ್ಬರೇ ಇರ್ತಾರೆ, ಅವರೆಲ್ಲ ನಡ್ಸ್ಕೊಂಡು ಹೋಗಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಏನ್ರಿಪ್ಪ. ಇವಾಗೆಲ್ಲ ಟಿಕೆಟ್ ಅವ್ರೊಬ್ಬರ ಮಾಡಿ ಆಮೇಲೆ ಕಡೆ ಬಸ್ ಬಿಡೋದ್ರಿ. ನಮ್ಮ ಅರ್ಷಿಯದ ಮುಖ ಎಷ್ಟು ಸಪ್ಪ ಆಗ್ಬಿಟ್ಟದಂತ, ನಿನ್ನ ರಾತ್ರಿನೂ ಊಟ ಮಾಡಿಲ್ಲ ಏನಿಲ್ಲ, ಈಗ ಹೊಟ್ಟೆ ಹಸುವಾಗೈತೆ. ಊಟ ಮಾಡಲಿಲ್ಲ ನಿನ್ನ ರಾತ್ರಿ ಹಠ ಮಾಡಿ ಮಕ್ಕೊಂದು. ಈ ಬೆಳಗ್ಗೆ ಎದ್ದ ತಕ್ಷಣ ನಾನು ಹಂಗೆ ಕರ್ಕೊಂಬಂದ್ಬಿಟ್ಟೆ ರೀ ಈಕಿಗೆ. ಈಗ ಗದಗ ಮುಟ್ಬೇಕಂದ್ರೆ ಎಷ್ಟೊತ್ತಾಗುತ್ತೆ ಏನ್ರಿ. ನಾವು ಯಾರು ನಾಷ್ಟ ಮಾಡಲಿಲ್ಲ ರೀ, ಸ್ವಲ್ಪ ಚಾ ಅಷ್ಟ ಕುಡಿದು ಬಂದೀವಿ ರೀ.
ಇಲ್ಲಿ ನಾವು ಗದಗ ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಈಗ ಸ್ವಲ್ಪ ನಾಷ್ಟ ಅರ್ಶಿಯಾಗ ನಾಷ್ಟ ಮಾಡಿಸ್ಬೇಕ್ರಿ ನಮ್ಮ ಮನೆಯವರಿಗೆ. ನಾನು ಏನು ನಾಷ್ಟ ಮಾಡಿಲ್ರಿ, ಸ್ವಲ್ಪ ಇಲ್ಲಿ ಏನಾರ ನಾಷ್ಟ ಮಾಡಿ ನಮ್ಮ ಮನೆಯವ್ರಿಗೆ ಗುಳಿಗೆ ಇಲ್ಲೇ ಕೊಟ್ಟು ಮುಂಡ್ರಿಗೆ ಬಸ್ ಬಂತಂದ್ರೆ ಹತ್ಕೊಂಡು ಹೋಗ್ತೀವಿ ನಾವೀಗ. ಇಲ್ಲೇನು ಮುಂಡ್ರಿಗೆ ಬಸ್ ಏನು ನಿಂತಿಲ್ರಿ ಇನ್ನು. ಬರ್ರಿ ಮಾ. ಇಲ್ಲಿ ನೋಡ್ರಿಪ್ಪ, ಇವಾಗ ಗದಗ ಬಸ್ ಸ್ಟ್ಯಾಂಡಿಗೆ ಬಂದಿರಿ ನಾವು. ಬಂದು ಇಲ್ಲಿ ಕ್ಯಾಂಟೀನಿಗೆ ಬಂದೀವಿ, ಸ್ವಲ್ಪ ನಾಷ್ಟ ಮಾಡಿದ್ರ ಆತಂತಂದು. ಅರ್ಶಿಯ ದೋಸೆ ತೊಗೊಂತೀನಿ ಅಂತ ಹೇಳಿ. ನೀವೇನು ತೊಗೊಂತೀರಿ? ಶಿರಾ ಉಪ್ಪಿಟ್ಟು ತೊಗೊಂತೀರನ? ಇಡ್ಲಿ ತೊಗೊಂತೀರಾ? ಹಾಂ, ಆಯ್ತು ತಡ್ರಿ, ಹೇಳನ್ರಿ ಹಂಗಾದ್ರೆ. ದೋಸೆ ತಿಂತೀರನ? ದೋಸೆ? ಇಲ್ಲಿ ದೋಸೆ ಬಂದ್ರಿ ನಮ್ಮ ಮನೆಯವ್ರಿಗೆ ಇಡ್ಲಿ ಹೇಳಿದ್ರಿ. ನಾಷ್ಟ ಮಾಡಿದ್ರಿ. ಅಯ್ಯೋ, ನಮ್ಮ ಮನೆಯವ್ರಿಗೆ ಗುಳಿಗೆ ಕೊಡ್ಬೇಕಾಯ್ತು ನೋಡ್ರಿ, ಅಲ್ಲೇ ಕೊಡಲಿಲ್ಲ ನಾನು ತೆಗೆದು. ಇದು ಮುಂಡ್ರಿಗೆ ಬಸ್ ಇಲ್ಲೇ ನಿಲ್ತಾವ್ರಿ. ಇಲ್ಲಿ ಯಾವ ನಿಂತದ್ರಿಪ್ಪ, ಹೋದ್ವಿ ಏನೈತೆ ನಾವು ನಾಷ್ಟ ಮಾಡತ್ತಿದ್ವಿ. ಏನು ತೊಗೊಂಬರ್ತೀಯ ಅರ್ಷಿಯ? ಏನು ಚಿಪ್ಸ್ ತೊಗೊಂಬರ್ತೀಯನ? ಹೋಗಿ ತೊಗೊಂಬ, ಪಟ್ನೆ ಹೋಗು. ಒಂದು ನಿಮಿಷದಾಗ ಅಂತ ಹೇಳಿದ್ರೆ ಬಸ್ ಬಂತ್ರಿಪ್ಪ ಮುಂಡ್ರಿಗೆ ಬಸ್ ಹತ್ತಿದ್ವಿ, ಖಾಲಿನೇ ಐತಿ ಸೀಟ್ ಅದೆಲ್ಲ ಸಿಕ್ತು. ಗದಗ ದಾಟಿದ್ವಿ ಅಂತ ಹೇಳಿದ್ರೆ ಮುಂಡ್ರಿಗೆ ಬರೋವರೆಗೂ ಬರೀ ಹಳ್ಳಿನ ಹಳ್ಳಿ ರೀ, ಇನ್ನ ಭಾಳ ಹಳ್ಳಿ ಹತ್ತವ್ರಿ ಇನ್ನ. ಇದು ಅದ್ರಾಗ ಸ್ಟಾಪ್ ಮಾಡ್ಕೊಂತ ಹೋಗೋ ಬಸ್ ರೀ. ನಾವು ಆಗ್ಲೇ ಬಂದಿದ್ದು ಗದಗ ನಾನ್ ಸ್ಟಾಪ್ ರೀ ಅದು. ಇದಿಲ್ರಿ, ಎಲ್ಲ ಹಳ್ಳಿ ಹಳ್ಳಿಗೂ ಸ್ಟಾಪ್ ಮಾಡ್ಕೊಂತ ಹೋಗುತ್ತೆ. ಫ್ಯಾನ್ ಹೆಂಗೆ ತಿರ್ಗಾಕತ್ತ ನೋಡ್ರಿ ಗುಡ್ಡದಾಗೆಲ್ಲ, ಪವನ ಶಕ್ತಿ ಉತ್ಪತ್ತಿ ಮಾಡಕತ್ತಾವ್ರಿ ಅವು. ಇಲ್ಲಿ ನೋಡ್ರಿ ಇವು ಫ್ಯಾನ್ ಎಷ್ಟು ದೊಡ್ಡ ದೊಡ್ಡದು ಅಂತಂದು ದೂರಿಂದ ನೋಡೋ ಗಿಡ ಕಾಣ್ತಾವ್ರಿ ಅವು. ಇದು ಡಂಬಳ ನೋಡ್ರಿ, ಇಲ್ಲಿ ಒಂದು ಜಕಣಾಚಾರಿ ಕಟ್ಟಡ ಐತ್ರಿ ಇಲ್ಲಿ, ಭಾಳ ಚೆನ್ನಾಗ್ ಐತ್ರಿ ಇದು. ಹೋತ್ ನೋಡ್ರಿ ಬೇಕ್ರಿ, ಭಾಳ ಚೆನ್ನಾಗ್ ಐತ್ರಿ ಜಕಣಾಚಾರಿ ಕಟ್ಟಡ. ಈ ಕಡೆನೂ ಒಂದ್ ಐತ್ರಿ, ಈ ಕಡೆ ಡಂಬಳದೊಳಗ ಎಲ್ಲ ಪೇರು ಗೀರು ನೋಡ್ರಿ ಇಲ್ಲಿ ಜಾಸ್ತಿ ತೋಟ. ಡಂಬಳ ಡೋಣಿ ಅಂತಾರಲ್ರಿ ಇಲ್ಲೇ ರೀ ಅದು. ಆದ್ರೆ ಡೋಣಿ ಹತ್ತಂಗಿಲ್ರಿ ನಮಗೆ, ಡಂಬಳ ಅಷ್ಟು ಹತ್ತೈತಿ. ಇವಾಗ ಮುಂಡ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾವು. ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ ಬಂದ್ವಿ ಅಂತಂದ್ರೆ ಈಗ ನೆಕ್ಸ್ಟ್ ರೂಟ್ ನಮ್ದು ವಿಟ್ಲಾಪುರಕ್ಕೆ ಹೋಗಲ್ರಿಪ್ಪ, ಹಡಗ್ಲಿಗೆ ಹೋಗ್ತೀವಿ ರೀ. ಯಾಕಂದ್ರೆ ನಮ್ಮ ಅವಾಗ ಅಡ್ಮಿಟ್ ಮಾಡಿದ್ದು ಹಡಗ್ಲಿ ಒಳಗೆ ರೀ. ಹಾಗಾಗಿ ಹಡಗ್ಲಿ ಬಸ್ ಇಲ್ಲ ಆಲ್ರೆಡಿ ನಿಂತ್ಕೊಂಡ್ಬಿಟ್ಟೈತ್ರಿ. ಈಗ ನಾವು ಬಸ್ ಇಳೋದ್ರೊಳಗೆ ಹೋಗನ್ರಿ. ಇಲ್ಲಿ ಹೊಳಿ ನೋಡ್ರಿಪ್ಪ, ಯಾ ನಮ್ನಿ ಐತಿ. ಮೊದ್ಲುಗಟ್ಟಿ ಇದು ಅಂತಾರೆ, ಹನುಮಪ್ಪ ಅಂತಾರಲ್ರಿ, ಅವ್ರದ್ದು ಪೂರ ನೀರಾಗನ ಅದಾರ ಇಲ್ಲಿ.
ನೋಡ ಅಲ್ಲಿ.
ಈ ಕಡೆ ಎಲ್ಲ ಪೂರಾ ಭತ್ತದ ಗದ್ದಿ ರೀ. ಮುಂಡ್ರಿಗೆ ದಾಟಿದ್ವಿ ಅಂತ ಹೇಳಿದ್ರ ಈ ಕಡೆ ಹಡಗಲಿಗೆ ಹೋಗ್ಬೇಕಾದ್ರ ಭತ್ತದ ಗದ್ದಿ, ನಮ್ಮೂರ್ಗೆ ಹೋಗ್ಬೇಕಾದ್ರ ಫುಲ್ ಭತ್ತದ ಗದ್ದಿನ ರೀ. ನೋಡ್ರಿ ಎಷ್ಟ್ ಚಂದ ಕಾಣಕತ್ತ. ಎಲ್ಲಿ ನೋಡಿದ್ರೆ ಬರೇ ಹಚ್ಚ ಹಸಿರ ರೀ. ಇಲ್ಲಿ ನಾವು ಹಡಗಲಿಗೆ ಎಂಟ್ರಿ ಕೊಟ್ಟಿವ್ರಿಪ್ಪ, ಇಳಿದ್ವಿ ಇಲ್ಲಿ. ಅಲ್ಲಿ ಎಲ್ಲೇ ಹೋಗಿದ್ರ ನೋಡ್ರಿ ಅವ್ರು ಕಾರ್ನಾಗ ಯಾಕತ್ತ ನಮ್ಮ ರೇಷ್ಮಾರ. ಮಲ್ಲಿಗೆ ಹಾಸ್ಪಿಟ್ಲ್ ಐತಿ ನೋಡ್ರಿ. ಇದು ಹಾಸ್ಪಿಟ್ಲಿಗೆ ಇದು ಮಾಡೋದು. ಒಂದು ಸ್ವಲ್ಪ ಏನ್ರ ಆಕಿಗೆ ಕಿವಿ ಹಣ್ಣು ಪವಿ ಹಣ್ಣು ತೊಗೊಂಡು ಹೋಗ್ಬೇಕ್ರಿ. ಈಗ ಕರ್ಯಾಕ ತಾತಾಡ್ರಿ ಆಕಿ. ಅವ್ರೆಲ್ಲಿ ಹೋಗಿದ್ರ ಏನ್ರಿ?
ಇನ್ನೂ ಸುಡೋದು.
ಹಿಂಗಿರಲ್ಕ ಮತ್ತ ಅವ್ರ ಏನ ಇರ್ರಿ ಅಂದ್ರಿ, ಮತ್ ಜ್ವರ ಬಂದವ್ರಿ.
ಎಳತ್ತಿಗೆ ನಾಕಿ ದರ್ಶನ ತಗೊಂತಿಯಲ್ಲ ದಿನ ತೆಗಿತೇನೆ ನೋಡ್ ನಾನು.
ನಮ್ಮ ಸಣ್ಣವರಿ ಮತ್ತು ನಮ್ಮ ಕಾಕಾರಿ, ನಮ್ಮವ್ವ ತಂಗಿರಿ ಸಣ್ಣವ್ರಿ ಇವ್ರು. ನಮ್ಮ ಕಾಕಾರಿ ದಾವಣಗೆರೆಗೆ ಅಂತ ಬಂದಾರ ನೋಡ್ರಿ. ಬೆಳಗ್ಗೆ ಬಂದ್ರನ್ವ ನೀವು? ಬೆಳಗ್ಗೆನಾ ಬಂದ್ರನ?
9 ಗಂಟೆಗೆ.
ಅರ್ಶಿಯಾಗೇನು ಹೇಳಕತ್ತೀರಿ?
ಹರ್ಷಂದ್ ಯೂಟ್ಯೂಬ್ ಬೆಳಿಗ್ಗೆನ ನೋಡ್ತೇವೆ, ಅದಕ್ಕೆ ನೋಡ್ತಾರ ಅವ್ರು. ನಾನ ಬೆಳಿಗ್ಗೆ ಎಳತ್ತಿಗೆ ಆಕಿ ದರ್ಶನ ತಗೊಂತಿಯಲ್ಲ
ಹಾಂ
ಹೌದು, ಇಲ್ಲಿ
ಅಂತ.
ಹಾಂ.
ಮಾತಾಡಂಗಿಲ್ಲ, ಯೂಟ್ಯೂಬ್ನಾಗ ಹೆಂಗೆ ಮಾತಾಡ್ತಾಳೆ ಆಕಿ?
ಅದೇ ಮತ್ತೆ ಮಾತಾಡ್ತಾಳ.
ಏ ಮಾತಾಡಕತ್ತಾರ ಗೊತ್ತೈತಲ್ಲ ನಿಮ್ಗೆ ಆಕಿ ಹೆಂಗೆ ಮಾತಾಡ್ತಾಳ.
ಹೋಗೋಣ.
ಮಾತಾಡ್ತಾಳ.
ಹ್ಞೂ, ತಡಿ, ಐಸ್ ಅಂತ ಕೊಡ್ಸೋಣ ತಡಿ.
ಹ್ಞೂ
ಆಕಿಗೆ ಮನಿಗ್ ಬಿಟ್ಟು ಬರ್ಬೇಕು, ಈ ಕಾರ್ ತಗೊಂಡೋಗಿ ಇವ್ರ ಮನಿಗ್ ಬಿಟ್ಟು ಬರ್ಬೇಕಂತ ನಾವು.
ಆರಾಮಿದ್ರ್ಯಾ ಮತ್ತೆ ನೀವು? ದೊಡ್ಡ ಸೊಸಿ ಸಣ್ಣ ಸೊಸಿ ಎಲ್ಲಾರು ಇಲ್ಲೇ ಅದಾರ ಇವ್ರು. ಅಷ್ಟು ಆರಾಮಿದ್ರೇನ್ವ ನೀವು? ಹಾಂ ಆರಾಮಿದ್ರಿ. ನಮ್ಮ ತಮ್ಮ ರೀ.
ಹಾಂ ಹಾಂ, ಬಂದೆ ಬಂದೆ, ಹೋಗೋಣ. ಹ್ಞೂ.
ಹಾಂ, ನಮ್ಮ ಸಣ್ಣವ್ರು ಹೋಗಾಕತ್ರಿಪ್ಪ ಊರಿಗೆ. ಭಾಳ ಬೆಳಗ್ಗೆ ಇದ್ದ ಬಂದಿದ್ರಂತಾರೆ, ಬೆಳಗ್ಗೆನ ನಮ್ಮ ಸಂಬಂಧ ನಿಂತ್ಕೊಂಡಿದ್ರು ಅವ್ರು. ಹೋಗಿ ಬರ್ರಿ. ಹಾಂ
ಬರಂಗಿಲ್ಲ
ಹಾಂ ಹಾಂ, ಹೋಗಿ ಬರ್ರಿ ನೀವು.
ಬರಂಗಿಲ್ಲ ಅಂತ.
ಹಾಂ, ಇಲ್ಲ ಬರ್ತಾವ ಮಾತಾ. ಹಾಂ, ಇಲ್ಲಿ ನಾವು ಮುಂದಕ್ಕೆ ಬಂದಿರಪ್ಪ, ಯಾಕಂದ್ರೆ ನಮ್ಮ ನೀರಿಗೆ ಮತ್ತು ಮಧ್ಯಾಹ್ನದ ಟ್ಯಾಬ್ಲೆಟ್ ಕೊಡೋವಿದ್ದು, ಹಾಗಾಗಿ ಇಡ್ಲಿ ತಿನ್ನೋದಿದ್ರು ಬರ್ರಿ ಅಂತ ಹೇಳಿ ಕರ್ಕೊಂಬಂದಿರಿ ಅವ್ರಿಗೆ. ಮತ್ತು ನಮ್ಮ ಅವ್ಗ ಹಣ್ಣು ಪಣ್ಣು ಏನು ತೊಗೊಲಿಲ್ಲ, ಇಡ್ಲಿನ ತೊಗೊಂಡ್ ಹೋಕ್ಕೇನ್ರಿ ಆಕಿ. ಹೌದಿಲ್ಲ, ಹಣ್ಣು ಭಾಳ ಅದಾವ ನಮ್ಮ ಸಣ್ಣವ್ರ ತೊಗೊಂಬಂದು ಭಾಳ ಅದಾವು, ಬ್ಯಾಡ ಅಂತ್ರಿ ಏನ. ಹಾಗಾಗಿ ಇಡ್ಲಿ ಕಟ್ಸ್ಕೊಂಡು ಹೋಗ್ಬಿಡ್ತೀನಿ ರೀ ಆಕಿಗುನ. ಇಡ್ಲಿ ತಿಂತ ಬಿಸಿ ಬಿಸಿ. ಚಮಚ ಇಲ್ಲ ಅಂತ ತಗೋರಿ. ನೀರು ತಿನ್ನಕತ್ತಾರ್ರಿ. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಐತ್ರಿ, ಇಲ್ಲಿ ನಾವು ಒಂದು ಸ್ವಲ್ಪ ಕುಂದ್ರನ್ರಿ. ಇಲ್ಲೇ ಐತ್ರಿ ಆಸ್ಪತ್ರೆ. ಎಳ್ನೀರು ರೀ, ಇಡ್ಲಿ ತೊಗೊಂಬಂದಿರಿ ನಮ್ಮವ್ಗ. ನಮ್ಮ ಮನೆಯವ್ರಿಗೆ ಒಂದು ಎಳ್ನೀರು ಕುಡಿಸಿರ ಆತಂದ ಬಂದ್ವಿ. 25 ರೂಪಾಯಿ ಒಂದಂತ್ರಿ ಎಳ್ನೀರು. ಹಂಗಾಗಿ ನಾನು ಒಂದು ಕುಡಿದ್ರ ಆತ ಅಂತೇಳಿ ಅಂತ ಕುಡಿಯಾಕತ್ತಿಲ್ಲ. ಅದಂದ್ರೆ 50 ರೂಪಾಯಿ ಅಂದ್ರೆ ನಮ್ಮೂರ ಕಡೆ ಇಲ್ಲ, 50 ರೂಪಾಯಿದಾಗ ಎರಡು ಬರ್ತಾವೆ ರೀ. ನಾನೊಂದು ಇವ್ರು ಒಂದು ಕುಡಿದ್ರ ಆತಂತಂದು ನಿಂತ್ಕೊಂಡಿವ್ರಿ ಇಲ್ಲಿ. ಅಣ್ಣಾರ ಇನ್ನೊಂದು ನೀರು ಇದ್ದು ಕೊಡ್ರಿ ನಮ್ಮ ಮನೆಯವ್ರಿಗೆ, ಆರಾಮಿಲ್ರಿ ಅವ್ರಿಗೆ. ಕೊಬ್ಬರಿ ಕೊಡಬೇಡ್ರಿ ಅವ್ರಿಗೆ, ಎಳೇದು ನೋಡ್ಕೊಡ್ರಿ ಅವ್ರಿಗೆ. ಕುಡಿ ಬರ್ರಿ.
ನೀರು ಬರಲ್ಲ ನೀರೇನು.
ಕೊಬ್ಬರಿದ ಕೊಟ್ರನ್ರಿ ಅವ್ರು ಮತ್ತೆ ಈ ಸಲ. ನನಗೆ ನೀರ್ದಿದ್ದಿತ್ತು. ಹಾಂ, ಇಲ್ಲ ಆತ. ಹೆಂಗಂದ್ರಿ? 25 ರೂಪಾಯಿ ಒಂದು. ಹಾಂ, 25 ರೂಪಾಯಿ ಒಂದು ಅಂತ ನೋಡ್ರಿ ಇಲ್ಲಿ.
ಒಬ್ರಣಿ ಕಾಸ್ಬೇಕಾಯ್ತೇನ್ರಿ ಅದನ್ನ? ಹಾಂ, ಮೊನ್ನೆ ಒಂದ್ ಸ್ವಲ್ಪ ಹಚ್ಚಿದ್ರ ದೂರ ಬರ್ಬೇಕಾಯ್ತು, ಅದು ಗೊತ್ತಿಲ್ಲ. ಆರಾಮ ಅನ್ಸಾಕೈತೆ ಅಂತ ನಾ ಬಂದೆಲ್ಲ ಆರಾಮ ಅನ್ಸಾಕತ್ತಲ್ಲ. ಮಕ ನೋಡ್ರಿಪ್ಪ, ನಮ್ಮ ಅವ್ವದ್ ಹೆಂಗಾಗೈತ್ರಿ, ಒಂಥರ ಬೇಜಾರ್ದಂಗ ಆಗ್ಬಿಡ್ತಾರ ನನ್ನ ಕಡೆ. ಬೆಳಗ್ಗೆ ಬಂದ ತಕ್ಷಣ ಬಾನ ಬಸ್ದಂಗ ಹೇಳ್ರಿ ಪೂರ್ವಿ ಎಲ್ಲ ಇದ ಇಳ್ದಂಗ ಐತಲ್ಲ ಮೈ ಎಲ್ಲ.
ಚಾಚಿ ಎಲ್ಲ ಹೇಳ್ದಂಗೆಲ್ಲ ಜರಕ್ಕ ಊಟ ಇಲ್ಲ ಏನಿಲ್ಲ.
ಏನ್ 8 ದಿನದ ಹೊತ್ತಾತನ ಈಗ
8 ದಿನದ ಹೊತ್ತ ಆತು. ಮತ್ತ ನೀನ್ ಒಂದ್ ಸ್ವಲ್ಪ ಅನ್ನ ಉಂಡಿದ್ಲ, ಅದು
ಅಮ್ಮ, ಒಂದ್ 2 ನಿಮಿಷ ಎಲ್ಲ
ವಾಮಿಟ್ ಆತನ.
ವಾಮಿಟ್ ಆಗ್ಬಿಡ್ತು ದಾವನ.
ಹೊರಗಡೆ ಬರ್ರಿ. ಸ್ವಲ್ಪ ರೆಸ್ಟ್ ಮಾಡಿ ಬರ್ರಿ, ಬರೇ ಮಾತಾಡೋದ.
ಈಗ ಎಲ್ಲಾರ ಮನೆಗೆ ಹೊಂಟ್ರು, ಕರ್ಕೊಂಡವ್ರು ಹಂಗಾರ ನಿಮ್ಮ ಚಾಚಾಗನ ಅನ್ನ ಇದು ಬೇಳೆ ಸಾರು ಅಷ್ಟ ಕೊಟ್ಬಿಡ್ರಿ ಅವ್ರಿಗೆ.
ಹ್ಞೂ ಚಾಚಿ, ಕರ್ಕೊಂಡು ಅನ್ನ ಬೇಳೆ ಸಾರ.
ಹಸೆ ಕರ್ದು ಕೊಡ್ಬೇಡ್ರಿ.
ಇಲ್ಲ ತಗೋ ಚಾಚಿ, ಹಸೆ ಖಾರ ಹಾಕೊಂಡಿಲ್ಲ.
ಹಾಂ, ಒಣ ಕರ್ದು ಕೊಡ್ರಿ ಹಂಗೆ.
ಮತ್ತ ಈಗ ಇಲ್ಲಿದ್ರ ಹೋಗ್ರ ಹೋಗ್ರ ಅಂತಾರ ಅವ್ರು.
ಹೌದು ಬಿಡು, ಹೌದು. ಹ್ಞೂ ಆಯ್ತು.
ಮಳಿ ಈಗ ಮಳಿ ಇಲ್ಲ, ಹೋಗ್ತೀವಿ.
ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ. ನೀನು ಹೋಕ್ಕಿ ಏನು ರಜೆ?
ನಾನು
ಹ್ಞೂ ಆಯಿತು ಅಂತ ಹೇಳ್ಯಾರ.
ಇಲ್ಲ, ಡೆಂಗಿ ಜ್ವರ ಅಂತ.
ಡೆಂಗಿ ಜ್ವರ. ಹಾಂ ಹಾಂ, ಅದು ನಡು ನೋವಿಂದ ಹೇಳಿಲ್ಲನ ಅದನ್ನ?
ಹೇಳೈತಿ, ಎರಡು ಹೇಳೈತಿ.
ಹ್ಞೂ
ಅದಕ್ಕೆ ಮತ್ತೆ ಬೇರೆ ಬರುತ್ತೆ ತೊಗೊಂಡು.
ಹೇಳಾಕ ಬರಾಕೈತಿರಲ್ಲ ಆಕಿ ನೋಡ, ಹೌದಿಲ್ಲ? ಇವತ್ತೊಂದು ಸ್ವಲ್ಪ ಬೆಟ್ರ. ಅದ್ರಾಗ ನಾನು ನೋಡಿದ್ರಾಗಂತ್ರ ಫುಲ್ ಖುಷಿ ರೀ ನಮ್ಮ ಇವತ್ತು ಅಂಕರ. ಏ ನಾ ಎನರ್ಜಿ ಬಂದಾಗ ಐತೆ ಅದು ನೋಡ್ರಿ ನಾ ಬಂದ್ಮೇಲೆ ನನಗೆ.
ಎನರ್ಜಿ ಬಂದಂಗೈತಿ ನೀ ಬಂದು.
ಮಗಳು ಮಗಳು ಖುಷಿ ಅಲ್ಲ.
ಆ ನೋಡಲ್ಲ, ಮಗಳು ಬಂದು ಖುಷಿವಾದ ಅಂತ ಈಕಿ ನಮ್ಮ ಹೋಗ್ರಿ. ಭಾಳ ಅಂದ್ರ ಭಾಳ. ನಿನ್ನೆ ನನಗೆ ಮೊನ್ನಿದ್ದ ನನಗೆ ಹೇಳಲ್ಲ ನಮ್ಮ ತಮ್ಮಾಗ, ನಾನಂತ ಪುರ್ಸತಿ ಬಿಟ್ಟಲ್ರಿ ಅವಂಗ.
ಫೋನ್ ಮಾಡ್ದ ಫೋನ್.
ಫೋನ್ ಮಾಡೋದ ಮಾಡೋದ, ಹೆಂಗದಪ್ಪ ಹೆಂಗಿಲ್ಲ, ಹೆಂಗದಪ್ಪ ಹೆಂಗಿಲ್ಲ, ಏನೋ ನೋಡ್ರಿ. ಒಂದು ತಾಯಿ ಮಕ್ಳ ಸಂಬಂಧ ಅಂತ ಹೇಳಿದ್ರ ಅದು ಆಟಕ್ಕೆ ಈಟಕ್ಕೆ ಮುಗಿಯಂತ ಸಂಬಂಧ ಇರಂಗಿಲ್ಲ ಫ್ರೆಂಡ್ಸ್. ಅದು ಇವತ್ತು ನಮ್ಮ ಅವ್ವ ನೋಡಿದ ಮೇಲೆ ನನಗೆ ಸಮಾಧಾನ ರೀ. ನನಗೆ ಅಲ್ಲಿ ಮಾಡಿ ನನಗಂತ ಜೀವಕ್ಕೆ ಸಮಾಧಾನ ಆಕೈತಿಲ್ಲ ನನಗೆ. ನನಗೆ ಊಟ ಆಕೈತಿಲ್ಲ ರೀ, ಏನಿಲ್ಲ ರೀ ನನಗೆ. ಇವಾಗ ನೋಡ್ರಿ ಅಲ್ಲಿ ದೋಸೆ ತಿಂದ ಬಂದೆ. ಈಗ ನಮ್ಮ ಅವ್ವ ಕೂಡ ಮತ್ತೆ ಇಡ್ಲಿ ಕಟ್ಸ್ಕೊಂಬಂದಿವಿ ನಾವು. ಏನು ಹಣ್ಣು ಪಣ್ಣು ಏನು ತೊಗೊಲಿಲ್ಲ, ನಮ್ಮ ಸಡವ್ರು ತೊಗೊಂಬಂದ್ರಂತ. ಹಂಗಾಗಿ ಇಡ್ಲಿ ತೊಗೊಂಬಂದ್ವಿ ಹೋಗಿ ಆಗಲ್ಲಾಗ. ಮತ್ತು ಆಕಿಗೆ ನನಗೆ ಅದನ್ನ ಇಡ್ಲಿ ತಿಂದ್ವಿ ನಾವು ರೀ. ಏನೋ ಒಂಥರ ಆಕಿಗೆ ಆರಾಮಿದ್ರೆ ನಮಗೆ ಇದಲ್ಲಪ್ಪ. ಯಾಕಡೆ ಯಾಕಲ್ಲಿ ಅವ್ರು ಆರಾಮದ್ರ ಅಂದ್ರೆ ನಮ್ಮ ಚಿಂತೆ ಇರಂಗಿಲ್ಲ ಊರ ಕಡೆ ರೀ. ಅವ್ರಿಗೆ ಆರಾಮಿಲ್ಲ ಅಂತ ಹೇಳಿದ್ರೆ ನನಗೆ ಒಂಥರ ಆದಂಗೆ ಆಗ್ಬಿಡತ್ರಿಪ್ಪ ಜೀವ ನನಗೆ. ನಮ್ಮ ತಮ್ಮ ಅಯ್ಯ ಸಹಿ ಮಾಡ್ದೈತೆ, ಅದ ಇರ್ತೈತಿ ಇದ್ರೈತಿ, ಬರ್ಬೇಕು ನೀನು ಅಂತಂದಾಗ ನಾನು ಯಪ್ಪ ನೀನು ಹೊಳಮಳ ಕರ್ಯಾಕ ಹೋಗ್ಬಾ ನಿನಗೆ ಅಂತಿರ್ತೀನಿ. ನಾನು ಊರಿಗೆ ಹೋಗೋದು ಬರೋದು ನನಗೆ ಬೇಜಾರು ರೀ. ಈಗ ತಾಯಿಗೇನ ಆರಾಮಿಲ್ಲ ಅಂತ ಹೇಳಿದ್ರೆ ಯಪ್ಪ ಬಿಡಕ್ಕೆ ಆಗಂಗಿಲ್ಲ ರೀ ಹಂಗಾತು. ಏನು ಡಿಸ್ಚಾರ್ಜ್ ಮಾಡ್ತೀವಿ ಅಂತಂದಾರ ನೀನಂದ?
ಇನ್ನೂ ಇಲ್ಲ.
ಏನೂ ಇಲ್ಲನ? ಹ್ಞೂ ಹೌದನ?
ಮೊನ್ನೆ ಜ್ವರನ ಭಾಳ ಐತದ. ಈಗ 1,52,000 ಅಂತ ಬಿಳಿ ರಕ್ತ.
ಏನು ಬಿಳಿ ರಕ್ತನ ಇನ್ನೂ ಜಾಸ್ತಿ ಆಗ್ಬೇಕಂತನ ಅದು? ಹೌದನ? ಹ್ಞೂ, ಎಷ್ಟೋ ಇರ್ಬೇಕಂತಾರ ಅವ್ರು. ರಾಜ ಇವಾಗ ಮತ್ತೊಂದು ಸಲೈನ್ ಹಚ್ಚಿ ಹೋದ್ರಿ. ಅದು ಇದು ಬೆನ್ನಿಗೆ ಯುಕ್ಸ್ ಹಚ್ಚನಾಕತ್ತಾಳ್ರಿ ನಮ್ಮವ್ವ. ನಾ ಹಚ್ತೀನಿ ಸರಿಪ ಅಂದ್ರೆ ಹ್ಞೂ ಬ್ಯಾಡ ಅಂತ್ರಿ, ತಾನ ಹಚ್ತಾನಂತ್ರಿ ಅವ. ನಾನು ಹಚ್ತೀನಿ ಸುಮ್ಕುಂದ್ರ ನೀನು ಅಂತಂದು ಹಚ್ಚಾಕತ್ತಾನ್ರಿ. ಬೆನ್ನು ಯಾಕೆ ನುಸಾಕತ್ತೈತೆ ಅಂತ್ರಿ, ನಡ ನುಸಾಕತ್ತೈತಿ. ಅದ್ರದ ಈಗ ಆಕಿಗೆ ಇಂಜೆಕ್ಷನ್ ಎಲ್ಲ ಕೊಡಾತದ್ರಿ. ನಡ್ ನೋವು ಭಾಳ ಐತ್ರಿ ಆಕಿಗೆ. ಸಣ್ಣದು ಬಾಟ್ಲಿ ಹಚ್ಚಿದ್ರೆ ಅದು ನಡ್ ನೋವು ಭಾಳ ಐತೆ ಅಂತ ನೋಡ್ರಿ ಅಂತ ಹೇಳಿದ್ರಾಗ ಅಂದ್ರೆ ಮತ್ತೆ ಅದ್ರಾಗ ಒಂದು ಇಂಜೆಕ್ಷನ್ ಮಾಡ್ಯಾರ ಈಗ ಅವ್ರು. ಇಂಜೆಕ್ಷನ್ ಅದ್ರಾಗ ಹಾಕಿರ್ತೈತಿ ತಗೋರಿ ಅಂತ ಹೇಳಂದ್ರಿ. ಯಾಕಂದ್ರೆ ಆಕಿ ನಡ್ ನೋವುನ ಭಾಳ ಐತ್ರಿಪ್ಪ. ಈಗ ಹಚ್ಚಿ ಹೋಗ್ಯಾರ ಅದನ್ನ. ಇಲ್ಲಿ ನಮ್ಮ ರಾಜ ಚಾ ತೊಗೊಂಬಂದಾರಿ. ಅಲ್ಲೇ ಹೋಗಂಬಾರ್ವ ಅಂತಂದ, ಅಲ್ಪನ ಬಿಟ್ಟು ಬರಂಗಿಲ್ಲ ಹೋಗ ಅಂತಂದೆ. ಹ್ಞೂ ಅಂತಂದಿರ ತೊಗೊಂಬಂದು ಕೊಟ್ಟ. ನಮ್ಮ ಅವ್ಗ ಹಗರ್ಕ ಕುಂದ್ರಸೀನ್ರಿ ಈಗ ಬಿಸಿ ಕುಡಿಪಿ ಒಂದಿಟ್ಟು ಥಂಡಿ ಬರತೈತೆಲ್ಲ ಕಡಿಮೆ ಆಕೈತೆ ಒಂದು ಸ್ವಲ್ಪ. ಹಾಂ, ಹಿಂದೆ ಇದು ಕಾಣಿಸ್ಕೊಂಡು ಕೂತ್ಕೊಂಬಿಡಿ, ನಡ ನೋವು ಬರಲ್ಲ ನಿನಗೆ. ಸಾಕ್ರಿ ಕುಡಿಯಲ್ರಿ ಜಾಸ್ತಿ ಚಾ. ನೀವು ಹಾಕೊಂಡು ಬ್ರೆಡ್ ಅದಲ್ರಿ, ಇದಕ್ಕೊಂದು ತಿಂದ್ಬಿಡ್ರಿ ನೀವು. ಬ್ರೆಡ್ ಇದ್ಕೊಂಡು ತಿನ್ರಿ ಬ್ರೆಡ್. ನಮ್ಮ ವಾಶ್ರೂಮ್ ಹೋಗಿನಂದ್ರೆ ಅದನ್ನ ಬಂದ್ ಮಾಡ್ತೀನಿ ಬಿ ನಾನು ಅಂತಂದ್ರೆ, ಇವು ಬ್ಯಾಡ ಬಾ ಬೈತಾರ ಅವರು, ಅವ್ರನ್ನ ಕರೆಕ್ ಕಳಿಸು ಅಂತ ಅಂದ ಆಕೆ ಕರ್ಕೊಂಡ್ ಹೋಕೇನ್ರಿ ಹಿಡ್ಕೊಂಡು. ಮತ್ತೆ ಫ್ರೆಂಡ್ಸ, ನಮ್ಮ ತಾಯಿಗೆ ಆರಾಮಿಲ್ಲ ಅಂತ ಹೇಳಿ ನಾನು ಇವತ್ತು ಬೆಳಿಗ್ಗೆ ಬಿಟ್ಟಂತ ವಿಡಿಯೋ ಹಿಂಗೆ ಹಿಂಗೆ ಆಗೈತಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಕಮೆಂಟ್ ಮಾಡಿರಿ, ಪಪ್ಪ ಎಲ್ಲಿದ ರಸ ಕೊಡ್ರಿ ಅಂತೇಳಂದು. ಈಗ ನಮ್ಮ ತಮ್ಮ ಕೇಳ್ರಿ ಕೊಟ್ಟಾನ ಇಲ್ಲ ಅಂತಂದು.
ಕೊಟ್ಟೆ ಅಲ್ಲಿ ಹಿಡಿದು ನಾನು ತೊಗೊಂಬಂದೆ.
ಹಾಂ, ಅವನು ಕಮೆಂಟ್ ನೋಡಿರ್ತಾನ್ರಿ ನೋಡಿ.
ಕಮೆಂಟ್ ನೋಡೇ ತೊಗೊಂಬಂದೆ.
ಹಾಂ ನೋಡ್ರಿ, ಅದೇನ್ರಿ ಹೇಳಿದಾರೆ ಅವನು ಕಮೆಂಟ್ ನೋಡಿದೆ ನಿನ್ನು. ನಾವು ಬಸ್ನ್ಯಾಗ ಅದೆಲ್ಲ ಬರಾಕತ್ತೀವಲ್ರಿ, ನಾನು ಇದು ಮಾಡಲಿಲ್ಲ.
ಮತ್ತೆ ಕೇಳಿದ್ದೆ ಅಲ್ಲಿ ಹಿಂಗೆ ಕೊಟ್ರೆ ಹೆಂಗ ಅಂದೆ
ಡಾಕ್ಟ್ರು ಕೊಡು ಅಂತ ಹೇಳಿದ್ರದಿಲ್ಲ. ಹ್ಞೂ ಹೌದು, ಎಲ್ಲ ನನ್ನ ಫ್ರೆಂಡ್ಸಿಗೂ thank you so much ರೀಪಾ. ನೋಡ್ರಿ, ಅವ್ನು ತೊಗೊಂಬಂದು ಇವತ್ತು ಬೆಳಗ್ಗೆ ಮತ್ತು ಮಧ್ಯಾಹ್ನ ಕೊಟ್ಟಾನ್ರಿ. ಈಗ ಇವಾಗ ಒಂದು ಸ್ವಲ್ಪ ಕೊಡ್ಬೇಕನ್ನೋದು ಸಾಕಾ?
ಬೇಡ ಸಾಕು.
ಹಾಂ, ಅದಕ್ಕೆ ನಾವು ಜಾಸ್ತಿ ಆಗದಂತ ನೋಡು ಕಮೆಂಟ್ ಮಾಡ್ಯಾರ ಎಲ್ಲರನ್ನ. ಅದ್ರಾಗೇನು ಇದ್ದಿತ್ತು ನೋಡು ಪಪ್ಪ ಇಲ್ಲಿ ಒಳಗೆ.
ಬಿಳಿ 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 ರಕ್ತ ಜಾಸ್ತಿ ಆಗುತ್ತೆ.
ಹಾಂ ಹ್ಞೂ, ಜಾಸ್ತಿ ಆಕೈತೆ ಅಂತ ನೋಡು ಅದಕ್ಕೆ.
ಬಿಳಿ ರಕ್ತ ಜಾಸ್ತಿ ಆಗುತ್ತೆ.
ಆದ್ರೆ ಕಡುವ ಇರ್ತೈತಪ್ಪ, ಇಸ್ಸ ಇರ್ತೈತೆ ಅಂತ ಅದು, ಇಸ್ಸ ಭಾಳ ಇರ್ತೈತೆ ಅದು. ಬರೀ ನೀರು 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 ಅನ್ಸಾಕೈತ್ರಿ. ಅಂದ್ರೆ ಜ್ವರನ ಅಷ್ಟು ವಿಪ್ರೀತಿ ರೀ. ಜ್ವರ ಎಷ್ಟು ಅದಾವಪ್ಪ ಅಂತ ಹೇಳಿದ್ರೆ ಆಕಿ ಈಗ ಒಂದು ಬಾಟ್ಲಿ ನೀರು ಆಯ್ ಮಾಡಿದ್ ನೋಡ್ರಿ, ಅದು ಬಾಯಿ ಒಣಗೋದು ಬರೀ ಅಂಟಿಂಟು ಆದಂಗೆ ಆಗೈತ್ರಿ. ಈ ಥರ ಯಾರಿಗಾಗಿತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಅಮ್ಮಾಗ ಆಗಿತ್ರಿಪ್ಪ. ನಮ್ಮ ಅಮ್ಮಾಗ ಅಡ್ಮಿಟ್ ಮಾಡಿತ್ತಲ್ರಿ ಅವಾಗ, ಅವ್ರಿಗೆ ಬರೀ ಬಾಯಿ ಇರೋದ್ರಿ, ಬರೀ ಅಂಟಂಟಾಗೋದು, ತುಟಿ ಎಲ್ಲ ಒಣಗಿದ್ದು ತುಟಿ ಎಲ್ಲ ಒಣಗಿದ್ವು ಅನ್ನೋರು ನಮ್ಮಮ್ಮ. ಅವರು ಹೊಳ್ಳ ಮುಳ್ಳ ನೀರು ಕುಡಿದಿದ್ರು ನೋಡ್ರಿಪ್ಪ. ಹಂಗೆ ಈಕೆ ಸೇಮ್ ನೀರು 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 ಅಂತಾಳ್ರಿ. ಈ ಥರ ನೋಡ್ಬೇಕಂತ ಹೇಳಿದ್ರೆ ಕಳ್ಳೆಲ್ಲ ಕಿತ್ತು ಬಂದಂಗೆ ಆಕವ್ರಿಪ್ಪ. ಆರಾಮದಾರ ಅಂತಂದ್ರೆ ಯಾವ ಚಿಂತೆನೂ ಇರಂಗಿಲ್ಲ ರೀ. ಈಗ ಈ ಥರ ನೋಡ್ಬೇಕಂದ್ರೆ ನಮಗೆ ಆಗೋಲ್ದು ನೋಡ್ರಿ, ಅಷ್ಟು ಇದಾದಂಗೆ ಆಕೈತ್ರಿ, ಪಿಕ್ಚರ್ ಆದಂಗೆ ಆಕೈತ್ರಿ ಜೀವ. ಓಕೆ ನೀನ
ಅವತ್ತೇನು ಜಳಕ ಮಾಡಿದ್ದು ನಾನು 4 ದಿನ ಆತು.
4 ದಿನ ಆಗೈತಿ ಜಳಕ ಮಾಡ್ಲಾರ್ದನ. ಹಾಂ ಓಕೆನಾ.
ಓಕೆನಾ?
ಇಲ್ಲಿ ನಮ್ಮ ಮುಂತಾರ ಮನೆಗೆ ಹೋಗ್ಕಾರ ರೀ ಇವ್ರು, ಅಲ್ಲೇ ಹೋಗ್ಯಾರಿ. ಮತ್ತೆ ಈಗ ಅವರು ಅಷ್ಟ್ರು ನನಗೆ ಹೋಗಂದ್ರಿಪ್ಪ ಆಕಿ, ನಾನು ಬಲ್ಲೆ ಅಂದೆ, ನಾನು ನಮ್ಮ ಅವ್ವ ಕಡೆ ಇರ್ತೀನಿ, ನೀವ ಹೋಗ್ರಿ ಅಂತಂದು.
ಹೋಗ್ಬಿಡ್ಬೇಕಿತ್ತು ಸುಮ್ಕ ಹೋಗ್ಬಿಡ್ಬೇಕಿತ್ತು.
ಹಾಂ ಇಲ್ಲ, ನಾನು ಇರ್ತೀನಿ ತಗೋ, ಇರ್ತೀನಿ ತಗೋ ನಾನು, ನೀವ ಹೋಗ್ರಿ.
ನಾವು ಊಟ ತೊಗೊಂಬರ್ತೇವೆ.
ಎಲ್ಲಿ ಹೋದಾರ ನೋಡಿ ಮಾಮಾರು, ಕರ್ಕೊಂಡು ಹೋಕ್ಯಾನ?
ಬಂದ್ರೆ ಕರ್ಕೊಂಡು ಹೋಗ್ತೀನಿ.
ಹಾಂ ಒಲ್ಲೆ ಅನ್ನಕತ್ತಾರಲ್ಲ ಅವ್ರು.
ಅವ್ರು ಬಂದ್ರೆ ಚಲೋ ಆಗತ್ತೆ.
ಅಲ್ಲಿ ಹೊರಗೆ ಅದು ಕುಂತ್ರ ನಡೀತಿದ್ದಿಲ್ಲ, ವೇಟಿಂಗ್ ಚೇರ್ದವಲ್ಲ ಅಲ್ಲಿ.
ಅಲ್ಲಿ ಡೌಟು, ಅಲ್ಲಿ ಡೌಟು.
ಯಾಕ?
ಅಲ್ಲಿ ಮಂಗೀಸ್ ಕೊಡ್ತಾರಲ್ಲ, ಇಲ್ಲ ಅಂತಂದ್ರೆ ಇದನ್ನ
ಬೇಯ್ತಾರನ?
ಇದನ್ನೊಂದು ಬಿಚ್ಚಿಸಿ
ಏನು ಬಿಚ್ಚಿಸಿ?
ಐತ್ರಿ ಇದನ್ನ ಕಟ್ಲರಿ ಮ್ಯಾಗ ಕಳಿಸ್ಬಿಡ್ರಿ.
<laughs> ಬ್ಯಾಡಪ್ಪ. ಮ್ಯಾಗ ಐತನ?
ಮ್ಯಾಗ ಕುಂತ್ಕೊತ ಮಕಂಡ್ ಐತಿ.
ಅದಾರ ಹೊಕ್ಕಾರನ ಅಲ್ಲಿ ಮ್ಯಾಲೆ?
ಹೋಗಲ್ಲ ಯಾರು, ಒಬ್ಬರ ಇಲ್ಲಿ.
ಹೋಗಲ್ಲ. ಹ್ಞೂ ಹ್ಞೂ ದೂರ ಆಕೈತೆ ನಮ್ಮ ಮನೆಗೆ ಇಲ್ಲಿಗೆ, ಭಾಳ ದೂರ ಆಕೈತೆ.
ಹ್ಞೂ ಚಾಚಿ, ದೂರ ಆಗತ್ತೆ. ಹ್ಮ್.
ಸುಮ್ಮನೆ ಅದನ್ನೆಲ್ಲ ಯಾಕೆ ತೊಗೊಂಬರಕ್ಕೆ ಹೋಗ್ಬೇಕೈತಿನಿ, ಇಡ್ಲಿದ್ವು.
ಮನಿ ಇದ್ದ ಹಂಗ ಇರ್ಬೇಕನ್ ಚಾಚಿ?
ಅಲ್ಲ, ಮನೆ ಐತೆ, ದೂರ ಐತೆಲ್ಲ ಮನೆ, ದೂರ ಭಾಳ ಆಕೈತೆ.
ಇಲ್ಲ ಅಂದ್ರ ಇಲ್ಲ. ಇಲ್ಲ, ಗಾಡಿ ಇದ್ರೆ ಏನ್ ಇದು ಅನ್ಸಲ್ಲ.
ಗಾಡಿ ಮ್ಯಾಗ ಬಂದೇನಿ ಏನ್ರ?
ಗಾಡಿ ಮ್ಯಾಗ ಬಂದ್ವಿ.
ಬಂದೇನ?
ಹ್ಮ್.
ಯಾರು ಬಿಟ್ಟೋದ್ರ?
ಇದು ಅಲ್ಲ, ಗಾಡಿ ಮೇಲೆ ನಡ್ಕಂತ ಬಂದ್ವಿ.
ಹಾಂ,
ಈಗ ಹೋಗೋ ಮುಂದ್ ಗಾಡಿ ಮ್ಯಾಗ ಕರ್ಕೊಂಡ್ ಹೋಗೋಣ ಅಂತ.
ಹೌದನ? ತೊಗೊಂಬಂದಾಳ್ರಿಪ್ಪ ಇಲ್ಲ ಅವು ಗಂಜಿ ತೊಗೊಂಬಂದಾಳ, ನಮಗೆ ಅನ್ನ ಸಾರು ಮತ್ತೇನೇನೋ ತೊಗೊಂಬಂದ ಅಂತ್ರಿ.
ಅನ್ನ ಸಾರು ಸಂಡಿಗೆ ರೀ.
ಚಂಡಿಯನ್ನ ಹಾಂ ತೊಗೊಂಬಂದ.
ಒಂದೆರಡು ಸಂಡಿಗೆ ಕರ್ಕೊಂಬಂದ್ವಿ.
ಹಾಂ, ಶಬ್ಬು ಬಂದಿಲ್ಲ?
ಇಲ್ಲ ಚಾಚಿ, ಸ್ವಲ್ಪ ಬಂದ್ವಿ.
ಬಂದಿಲ್ಲನ? ಆರಾಮದ ಅಂತ?
ಹ್ಮ್, ಆರಾಮದಾರ.
ದುಡ್ಡು ಶಾದಿಗೆ ಹೆಂಗದಾರ?
ಅವರು ಆರಾಮದಾರ ಚಾಚಿ.
ಆರಾಮದಾರ? ಚಲೋ ಆತ್ ಬಿಡು.
ಇದು ಬರ್ತೇನೆ ಅಂತಳ್ರಿ ಈಗ.
ಬರ್ತೀನಿ ಅಂದ ಅನ್ನ. ಹಾಂ
ಚಾಚಿ ಬಂದಾಳ ಅಂದೆ.
ಹಾಂ
ಚಾಚಿ ಬಂದ್ರ ನಾನು ಬರ್ತೇನೆ, ಅಲ್ಲೇ ಇರು ನೀನು, ಬಂದ್ ನಿಂತ್ಕೊಂತಂದು ಚಾಚಿ ಮಾತಾಡ್ಸ್ಕೊಂಡು.
ಹಾಂ, ಬರ್ಲಿ ಬಿಡು, ಬರ್ಲಿ. ಇಲ್ಲಿ ಡಬ್ಬಿ ಕಟ್ಕೊಂಬಂದಾಳ್ರಿಪ್ಪ ಅಂತ. ಇವ್ರಿಗೆ ಕರ್ಕೊಂಡು ಬಿಡುವಂಗಾದ್ರೆ ಇಲ್ಲಿ ಸುಮ್ಮನೆ ಬಿಡಾಕತ್ತಿಲ್ಲ ಏನಿಲ್ಲ.
ಹ್ಞೂ ಚಾಚಿ, ಅವ್ರನ್ನ ಕರ್ಕೊಂಡು ತಗೋ, ಇಲ್ಲಿ ಬಿಡಂಗಿಲ್ಲ ನಮ್.
ಹಾಂ ಹಾಂ, ಬಿಡಂಗೆ ನಂಗೆ ಸ್ವಲ್ಪ ಹಾಕುವ ನಾನು ಸ್ವಲ್ಪ ಹಾಕು, ನಂಗೆ ಸ್ವಲ್ಪ ಹಾಕ್ಬಿಡು ಸಾಕು.
ಊಟ ಮಾಡು ಚಾಚಿ.
ಸಾಕು ಸಾಕು ಬಿಡು, ಸಾಕು ಸಾಕು.
ಏನ?
ಇವಾಗ ನೋಡ್ರಿಪ್ಪ, ನಾನು ಹೋಗಿ ಒಂದು ಸ್ವಲ್ಪ ಓದಾಟ ಬಂದು ಊಟ ಮಾಡಿದೆ. ಕ್ಯಾಲ್ಸಿಯಂ ಗುಳಿಗಿತ್ತು ನಂದು, ತೊಗೊಂಡೆ ನಾನು. ನಮ್ಮ ಮುಂತಾರ ತಂಬ ನೋಡ್ದದ.
ಹಾಂ.
ಆರಾಮದಿಯಾ?
ಹಾಂ, ಆರಾಮ್. ನೀವು ಆರಾಮ?
ಆರಾಮದೇನಪ್ಪ. ಹಿಂಗದೀವಿ ನೋಡು. ನೀವಂತೂ ಸಾವ್ಕಾರ ಮಂದಿಪ್ಪ ಹಂಗದಿರಿ, ನಾವು ಬಡವ್ರ ಮಂದಿ ಹಿಂಗದೀವಿ ನೋಡು.
ಹಾಂ.
ಅಪ್ಪ ಅಕ್ಕನ ಕರ್ಕೊಂಡು ಹೋಗಕ್ ಬಂದೆ ನೀನು?
ಹಾಂ, ಕರ್ಕೊಂಬ.
ಹ್ಞೂ, ಇವರು ಬರ್ತಾರ ಚಾಚಾನ, ಅವ್ರನ್ನ ಆಕಿನ ಕಡೆ ಕರ್ಕೊಂಡು ಹೋಗ್ಬಿಡು.
ಹ್ಞೂ. ಹಾಂ ಸರ್.
ಇಲ್ಲಿ ಸುಳ ಇಟ್ಕೊವಲ್ರಿ ಬಿಡುವಲ್ರಿ.
ಇಲ್ಲ, ಇಲ್ಲಿ ಒಬ್ಬೊಬ್ರನ್ನ.
ಒಬ್ರಿಗೆ ಅಲ್ಲಿ.
ಹ್ಞೂ, ಒಬ್ರ ಇಲ್ಲಿ ಒಬ್ರಿಗೆ ಇಟ್ಕ ಅಂತ ಅನ್ನಕತ್ತಾರಲ್ಲ, ಇಲ್ಲ ನೀನು ಇರ್ತಿದ್ದಿ.
ಇಲ್ಲ, ನಾನು ಇರ್ತಿದ್ದೆ.
ಹ್ಞೂ, ಹೋಗ್ಲಿ ಬಿಡು, ಇವತ್ತೊಂದಿನ ನಾ ಇರ್ತೀನಿ.
ಇರು ಚಾಚಿ.
ಹಾಂ,
ನೀವು ಮತ್ತೆ ಹೋಗ್ರಿ ಅಂದ್ರ ಒಲ್ಲೆ ಅಂತೀರ ನೋಡ್ರಿ.
ಇಲ್ಲ, ನಾನು ಇರ್ತೀನಿ. ರೂಢಿ ಐತಿ ನನಗೆ ಆಸ್ಪತ್ರೆ ಒಳಗೆ ಇದ್ದಿದ್ದು.
ಏ ಮತ್ತ ಅಮ್ಮ ಹಂಗಾಗಿ ಇವ ನಿನಗ್ ರೂಢ ಐತಿ, ನೀನೇ ಇರು ಅಂತಂದ್ ಹೇಳಿ 2 ದಿನ ನಾನೇ ಇದ್ದೆ ಮತ್ತ.
ಹಾಂ, ಚಲೋ ಆತು ಬಿಡು.